ಅಯ್ಯೋ, ನಮ್ಮ ಸುಷ್ಮಾ ಹೋದ್ಮ್ಯಾಕೆ ನಂಗಂತೂ ಬೋ ಬೇಜಾರಾಯ್ತದೆ. ಇವ್ರು ದಿನ ಇದ್ಲು, ಮನ್ ತುಂಬ ಜನ ಇದ್ರು, ಮಗಳು ಅಳಿಯ ಎಲ್ಲ. ಗಂಡದ ಮನೆಗೆ ಕಳಿಸ್ಬಿಟ್ಟು ಯಾಕಾದರೂ ಇವಾಗ ಮದುವೆ ಮಾಡ್ನೋ ಅನ್ಸ್ತೈತೆ. ನನಗಂತೂ ಬೋ ಬೇಜಾರಾಯ್ತೈತೆ. ಅವಳಿದ್ದಾಗ ಸುಮ್ಕೆ ಯಾವಾಗೂ ಬೈತಿರುವೆ. ಅವಳು ಹಂಗೆ ಆಡೋಳು. ಆದ್ರೂ ಯಾವಾಗ ಮದುವೆ ಮಾಡಿ ಕಳಿಸ್ತೀನೋ ಅಂತ ಅನಿಸಿತ್ತು. ಆದರೆ ಈಗ ನೋಡು, ಮಗ ಬಂದೋದ್ಮೇಲಂತೂ ಯೋಟ್ ಬದಲಾಗೋಳೆ ನನ್ನ ಮಗಳು. ನನಗಂತೂ ಇವಾಗ ನನಗೆ ಆಶ್ಚರ್ಯ, ಇವಳು ನಮ್ಮ ಸುಷ್ಮನವ ಅಂತ. ಆದ್ರೂ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸಿದ್ರೆ ಅಯ್ಯೋ ಹೆಂಗಪ್ಪ ಇರೋದು ಅನಿಸ್ತದೆ. ಅದು ಅಲ್ಲದೆ ಅದ್ಯಾವರು ನನಗೆ ಎರಡು ಹೆಣ್ಮಕ್ಳು ಯಾಕೆ ಕೊಟ್ಟಿರೋದು. ಮುಂದಕ್ಕೆ ನಮ್ಮ ಕುಸ್ಮನ್ನು ಮದುವೆ ಮಾಡಿಕೊಟ್ಬಿಟ್ರೆ ನಮ್ಗೆ ಯಾರು ದಿಕ್ಕು? ಅದ್ಯಾವರು ನಮಗೆ ಒಂದು ಗಂಡು ಮಗನೂ ಕೊಡಲಿಲ್ಲ ನಮ್ಮ ಜೊತೆಯಾಗಿರೋಕ್ಕೆ. ನಮ್ಮ ಕುಸ್ಮನ್ವ ಮದುವೆ ಮಾಡಿ ಕಳಿಸ್ಬಿಟ್ರೆ ನಾನು ಹೆಂಗಿರೋದು? ಒಬ್ಳೆ ಮಗಳು ಮದುವೆ ಮಾಡಿ ಕಳಿಸಿರೋದಕ್ಕೆ ನನಗೆ ಈಟು ಬೇಜಾರಾಯ್ತದೆ. ಇನ್ನೊಬ್ಳುಗನ ಕಳಿಸ್ಬಿಟ್ರೆ ಆಟ ಅದು ಹೆಂಗಿರೋದು? ಹೋಗು, ಅಯ್ಯೋ ದೇವ್ರೆ. ಅವ್ವ, ಅವ್ವ, ಇದೇ ನಮ್ಮವ್ವ. ಯಾಕೆ ಕೂಗಿದ್ರವ್ವ? ಮಾತಾಡಿಸ್ತಿಲ್ವಲ್ಲ, ಈಗ ಯೋಚನೆ ಮಾಡ್ತಾ ಕೂತದೆ. ಅವ್ವ, ಅವ್ವ, ಓ ಮಗ ಕುಸ್ಮ, ಹೇಳವ್ವ. ಏವೋ, ನಾನು ಆವಾಗಲಿಂದ ಕೂಗ್ತಾನೆ ಇದೀನಿ, ಅವ್ವ ಅವ್ವ ಅಂತ. ಯೋಚನೆ ಮಾಡ್ತಿದ್ದೆ ನೀನು, ಕೇಳಿಸ್ತಿಲ್ವೇ? ಇದೇನು ಶಾಂತಕ್ಕ ಬಂದು ಇಲ್ಲಿ ಕೂತವಳಲ್ಲ? ಇವತ್ತೇನು ಬದುಕೇನಿಲ್ವೇನು? ಆರಾಮಾಗಿ ಅವ್ವ ಮಗಳು ಬಂದು ಕೂತ್ಕೊಬಿಟ್ಟವ್ರಲ್ಲ. ಇರು ತಡಿ, ಯೋನು ಕೇಳುವ. ಅಯ್ಯೋ, ಏನಿಲ್ಲ ಮಗ, ಏನೋ ಸುಮ್ಕೆ ಯೋಚನೆ ಮಾಡ್ತಾ ಇದ್ದೆ. ಯೋನವ, ಯೋಚನೆ ಮಾಡ್ತಿದ್ದಿ? ಯಾಕೆ ಸಪ್ಪಕ್ಕಿದ್ಯವ? ಓ ಶಾಂತ, ಇದ್ಯಾಕಮ್ಮ ಇಲ್ಲಿ ಬಂದು ಕೂತಿದ್ದಿ? ಏನವ್ವ ಮಗಳು, ಇವತ್ತು ಹಿಂಗೆ ಮಾತಾಡ್ಕೊಂಡು ಕೂತ್ಕೊಬಿಟ್ಟಿದ್ದೀರಲ್ಲ? ಓ ಬಾಗುಂಡಜ್ಜಿ, ಅಯ್ಯೋ ನಾನು ಅವು ನೋಡ್ಕೊ ಬಂದ, ಮನೆಯಾಗೆಲ್ಲೂ ಇರ್ಲಿಲ್ಲ. ಬಂದ್ ನೋಡಿದ್ರೆ ಇಲ್ಲಿ ಬಂದ್ ಕೂತದೆ. ಬಂದು ಅವ ಅವ ಅಂತ ಕರಿತಾನೆ ಇವ್ನಿ. ಅವ ನನ್ನ ಕಡೆ ನೋಡ್ತಾನೆ ಇರ್ಲಿಲ್ಲ. ಅದಕ್ಕೆ ಯೋನು ಅಂತ ನೋಡಿದ್ರೆ ಯೋಚನೆ ಮಾಡ್ಕೊಂಡ್ ಕೂತಿತ್ತು ಸಪ್ಪಗೆ. ಅದಕ್ಕೆ ಯೋನವ ಯಾಕೆ ಯಾಕೆ ಅಂತ ಕೇಳಕ್ ಬಂದೆ ನಾನುವ. ಬಾಗುಂಡಜ್ಜಿ. ಹೌದೇ? ಯಾಕವ ಶಾಂತ, ಏನಾಯ್ತವ? ನಾನು ಅದೇ ಅನ್ಕೊಂಡೆ, ಯಾಕೋ ಮಕ ನೋಡಿದ್ರೆ ಇಳ ಬಿಟ್ಕೊಂಡ್ ಕೂತಿದ್ದಿ, ಯಾಕವ? ಗೌಡ್ರು ಏನಾರು ಅಂದ್ರೆ? ಅಯ್ಯೋ ಇಲ್ಲ ಕಣ್ ಬಾಗುಂಡವ, ಕುತ್ಕೋ. ಅವ್ರೇನಂದರು ನನ್ಗೆ? ಏನು ಅಂದಿಲ್ಲ. ನಾನು ಏನು ಅಂದಿಲ್ಲ ಅವ್ರೇನು ನನ್ಗೆ. ಬಾ ಕುತ್ಕೋ ಬಾ. ಮತ್ತೆ ಯಾಕೆ ಮಗ ಹಿಂಗ್ ಸಪ್ಪ ಕೂತಿದ್ದಿ? ಮೈ ಸಣ್ಣಕ್ಕಿಲ್ವೇ? ಜ್ವರಗಿರ್ ಬಂದವ ಹೆಂಗೆ? ಅವ್ವ, ಜ್ವರ ಬಂದವ ಎಲ್ಲ ನೋಡುವ. ಏ ಇಲ್ಲ ಕಣ್ ಬಿಡು ಮಗ, ಜ್ವರನೂ ಬಂದಿಲ್ಲ, ಎಂಥದ್ದು ಇಲ್ಲ ಕಣ. ಮತ್ ಯಾಕವ್ವ ಹಿಂಗ್ ಸಪ್ಪ ಕೂತಿದ್ದಿ? ಹೇಳವ್ವ.
ಏ ಶಾಂತ, ಆ ಮಗ ಆಟೋನ್ ಕೇಳ್ತಿಲ್ವೇ? ಆ ನಾನು ಕೇಳ್ತಾನೆ ಇದ್ದೀನಿ. ಇದು ಯಾಕವ ನೀನು ಏನು ಹೇಳ್ದಂಗೆ ಹಿಂಗ್ ಸಪ್ಪಗ್ ಬಂದು ಮಕ ಎಳೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವ್ ಏನು ಅಂತ ಅರ್ಥ ಮಾಡ್ಕೋಬೇಕು? ಆ ಏನಾಯ್ತು ಹೇಳವ? ಅಯ್ಯೋ ಏನಿಲ್ಲ ಕಣ್ಗುಂಡವ, ಸುಷ್ಮಾ ಓದ್ಲಲ್ಲ ಗಂಡನ ಮನೆಗೆ, ಅದಕ್ಕೆ ನಂಗೆ ಬೇಜಾರಾಯ್ತಾ ಅದೇ. ಮಗ ಹೋಗಿ ಯಾಕಯ್ಯ ಒಂದು ವಾರ ಆಯಿತು ನೋಡಿ, ಇನ್ನೂ ಒಂದು ಫೋನ್ ಮಾಡಿಲ್ಲ. ಹೆಂಗವಳ ಏನು ಅಂತ ನನಗೆ ಯಾಕೋ ಬೇಜಾರಾಯ್ತಾ ಅದೇ. ಒಂದು ಫೋನ್ ಆದ್ರೂ ಮಾಡಿ ಮಾತಾಡಂತ ಹೇಳ್ದೆ, ಹೋದಾಗ ಮಾಡಿದ್ದವಳು ಇನ್ನೂ ಫೋನ್ ಮಾಡಿಲ್ಲ ಕಣ್ಗುಂಡವ. ಯಾಕೋ ಅವ್ರು ಇದ್ದಿದ್ದೆಲ್ಲ ನೆನಪಾಯ್ತು. 7 ದಿನ ಇದ್ರಲ್ಲ, ಒಂದು 20-30 ದಿನ ಇದ್ದೋದ್ರು. ನೋಡಿ ನಿಮ್ಮ ಮನೆಗೆಲ್ಲ ಬಂದಿದ್ರಲ್ಲ, ಇದ್ದೋದ್ರಲ್ಲ, ನನಗೀಗ ಅವಳನ್ನೇ ನೆನ್ಸ್ಕೊಂಡು ಬೇಸರ ಆಯ್ತಾಯ್ತು ಅಷ್ಟೇ, ಇನ್ನೇನಿಲ್ಲ ತಕೋ. ನೋಡಿ ನನಗೆ ದೇವ್ರು ಎರಡು ಹೆಣ್ಮಕ್ಳನ್ನೇ ಕೊಟ್ಬಿಟ್ಟ ಅಂತ ಯೋಚನೆ ಮಾಡ್ತಿದ್ದೆ. ನಾಳೆ ದಿನ ನಮ್ಮ ಕುಸ್ಮುನ್ವ ನಾನು ಮದುವೆ ಮಾಡಿ ಕಳಿಸ್ಬಿಟ್ರೆ ಮುಂದಕ್ಕೆ ನಮ್ಗೆ ಯಾರಪ್ಪ ದಿಕ್ಕು, ನಾವಿಬ್ಬರೇ ಇರ್ಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಹೆಣ್ಮಕ್ಳಾಗ್ಬಿಟ್ಮೇಲೆ ನಾವು ಮದುವೆ ಮಾಡಿಕೊಡ್ಲೇಬೇಕು, ಇನ್ನೇನು ನಮ್ಮ ಮನೆಯಾಗೆ ಮಾಡ್ಕೊಳಕ್ಕಾಯ್ತೈತೆ ಅನ್ಕೊಂಡವ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಕೂತಿದ್ದೆ. ಅದನ್ನೆಲ್ಲ ಯೋಚನೆ ಮಾಡಿ ಯಾಕೋ ಬೇಸರ ಆಯ್ತಾ. ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ ಕಣ್ಗುಂಡವ. ಇನ್ಯೇನಿಲ್ಲ ತಗೋ, ಯಾವುದು ನನಗೇನು ಜ್ವರವೂ ಬಂದಿಲ್ಲ, ಎಂಥದ್ದು ಇಲ್ಲ. ಇದೇ ಕಾರಣ. ಅಯ್ಯೋ ನನ್ನ ತಾಯಿ, ಇದು ಯಾವನವ ಶಾಂತ, ಇದು ಈಗೆಲ್ಲ ನೀನು ಯೂಟ್ಯೂಬ್ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಾರೆ. ಅದು ಅಲ್ಲದೆ ಸುಷ್ಮನ್ ಮದುವೆ ಆಗಿ 7 ತಿಂಗಳಾಯ್ತು, ನೀನು ಈಗ ಬೇಸರ ಮಾಡ್ಕೊಂಡು ಕೂತಿದ್ಯಲ್ಲವ, ಏನು ಮಾಡೋಕ್ಕಾಗತ್ತೆ? ಹೆಣ್ಮಕ್ಳು ಅಂದಮೇಲೆ ನಾವು ಮದುವೆ ಮಾಡಿ ಕಳಿಸ್ಲೇಬೇಕು. ಈಗ ನೀನು ನಿಮ್ಮಪ್ಪ ಅಮ್ಮನೆಲ್ಲ ಬಿಟ್ಟು ಬಂದಿಲ್ವೇ ಇಲ್ಲಿಗೆ? ನಿನ್ನ ಗಂಡನ ಮನೆಗೆ ನಿಂದೆ ಅಂತ ಒಂದು ಸಂಸಾರ ಮಾಡ್ಕೊಂಡಿಲ್ವೇ? ಹಂಗೆ ಅವರು ಮಾಡ್ಕೋಬೇಕು ತಾನೆ. ಹೆಣ್ಮಕ್ಳು ಮನೆಯ ಹೆಣ್ಮಕ್ಳು ಅಂತ ಹುಟ್ಟಿದ್ಮೇಲೆ ಮಾಡಿ ಕಳಿಸ್ಬೇಕು ಕಣವ ಮದುವೆಯ. ಅದಕ್ಕೆಲ್ಲ ನೀನು ಬೇಸರ ಮಾಡ್ಕೊಳಂಗೆ ಆಯ್ತಿತ್ತ? ಸುಮ್ಕಿರು, ಅದಕ್ಕೆಲ್ಲ ಯಾಕೆ ಬೇಸರ ಮಾಡ್ಕೊಂಡು? ಫೋನ್ ಮಾಡಿ ಮಾತಾಡೋದು. ಅದೇ ಅವನು, ಇಲ್ಲಾಂದ್ರೆ ಒಂದು ಹೆಜ್ಜೆ ಹೋಗಿ ಬರೋಗ್ರಿ ನೋಡ್ಕೊಂಡು. ಏನು ದೂರನೂ ಕೊಟ್ಟಿಲ್ಲ ನಿನ್ನ ಮಗಳನ್ನ, ಇಲ್ಲೇ ಪಕ್ಕದೂರ್ಗೆ ಕೊಟ್ಟಿರೋದತ್ತೆಗೆ. ಒಂದು ಹೆಜ್ಜೆ ಗಂಡ ಹೆಂಡ್ರು ಹೋಗಿ ನೋಡ್ಕೊ ಬಂದ್ರು ಆಯ್ತಪ್ಪ. ಅದಕ್ಕೆ ಯಾಕೆ ಬೇಸರ ಮಾಡ್ಕೊಂಡು? ಏ ಹಂಗಲ್ಲ ಕಣ್ಗುಂಡವ, ಏ ಇವಾಗ ತಾನು ಹೋಗೋರೆ, ಹಿಂದೆನೆ ನಾವು ಹೋದ್ರೆ ಚೆನ್ನಾಗಿರ್ತಿತ್ತ, ಒಂದು 2 ತಿಂಗಳು ಬಿಟ್ಟಾದ್ರೂ ಹೋದ್ರೆ ಅದೊಂಥರ. ಈಗ ಅಳಿಯ ಮಗಳನ್ನ ಕಳಿಸ್ಬಿಟ್ಟು ಅಯ್ಯೋ ಹಿಂದೆನೇ ಬಂದವ್ರು ನೋಡು ಅಂತ ಬೀಗ್ರ ಅನ್ಕೊಳಕ್ಕಿಲ್ವೇ? ಅದಕ್ಕೆ ಸುಮ್ಮನೆ ಅದೇ ಫೋನ್ ಮಾಡಿದ್ರೆ ಫೋನು ತೆಗುತ್ತಿಲ್ಲ ಅವರು. ಅದಕ್ಕೆ ಏನಾಯ್ತಪ್ಪ ಫೋನು ತೆಗಿತಿಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಹ್ಞೂ ಕಣೇಳು, ನೀನು ಹೇಳೋದು ದಿಟ್ವೆ. ಈಗ ತಾನೇ ಹೋಗವ್ರೆ ಮಗಳು ಅಳಿಯ, ಅವರಿಂದ ಹೋಗೋಕ್ಕಾಗಲ್ಲ. ಯಾಕೆ ಫೋನ್ ಏನಾಗೋದೋ ಏನೋ, ಇನ್ನೊಂದ್ಸರಿ ಮಾಡಕ್ಕೆ ಹೇಳು ಗೌಡ್ರನ್ನ. ಇನ್ನೊಂದಪ್ಪ ಮಾಡಕ್ಕೆ ಹೇಳು. ಮಾಡ್ತಾಳೆ ನೋಡೋಣ ತಡಿ ಅವಳ್ದ.
ಏನೋ ಮಾಡ್ತಿರ್ತಾಳೆ ಮನೆ ಕೆಲ್ಸ ಹಾಗೆ ಮಾಡ್ತಿರ್ತಾಳೆ ಅನ್ಸುತ್ತೆ, ಮಾಡ್ತಾಳೆ ಕಣ. ಅವ್ವ, ಅಕ್ಕಯ್ಯ ಇಲ್ಲ ಅಂತಲ್ಲ ನೀನು ಬೇಸರ ಮಾಡ್ಕೊಂಡಿರೋದು? ನಾನಿಲ್ವನವ್ವ ನಿನ್ ಜೊತೆ? ಬಿಡು, ನಾನಿದ್ದೀನಲ್ಲ. ಅದು ಹಂಗಲ್ಲ ಕಣವ, ಇಷ್ಟ್ ದಿನ ನಿಮ್ಮ ಅಕ್ಕಯ್ಯ ಬಾಬಾ ಎಲ್ಲ ಮನೇಲಿದ್ರ, ಇವಾಗ ಹೋದ್ರಲ್ಲ, ಅದಕ್ಕೆ ಹೊಸಿ ಬೇಸರ ಆಯ್ತಾಯ್ತು ಅಷ್ಟೇ. ನೀನ್ ಎಷ್ಟು ದಿನ ಇರ್ತೀಯಮ್ಮಿ? ಕುಸ್ಮ, ನಿನ್ನೂ ಆ ಮದುವೆ ಮಾಡಿ ಕಳ್ಸೋದೆಯ ನಾವು. ಏ ಹೋಗ್ ಗುಂಡಜ್ಜಿ, ನಾನಂತೂ ಮದ್ವೆ ಆಗಕ್ಕಿಲ್ಲ. ನಾನು ನಮ್ಮ ಅಪ್ಪ ಯಾವಯ್ಯನ ಜೊತೆಯ ಇರೋದು. ನಾನು ಮದ್ವೆ ಮಾಡ್ಕೊಳಕ್ಕಿಲ್ಲ. ನಾನು ಮದ್ವೆ ಮಾಡ್ಕೊಬಿಟ್ರೆ ನಮ್ಮ ಅಪ್ಪ ಯಾವಯ್ಯನ ಯಾರು ನೋಡ್ಕೋತಾರೆ? ಯಾರು ನೋಡ್ಕೊಳಕ್ಕಿಲ್ಲ. ಅದಕ್ಕೆ ನಾನು ಮದ್ವೆನೇ ಆಗಕ್ಕಿಲ್ಲ. ನಾನು ನಮ್ಮ ಅವ್ವಯ್ಯನ ಜೊತೆನೇ ಇರ್ತೀನಿ. ನೋಡೀಗ ನಮ್ಮ ಅಕ್ಕ ಏನು ಮದ್ವೆ ಮಾಡಿ ಕಳಿಸಿದ್ರೆ ನಮ್ಮ ಅವ್ವಯ್ಯ ಈಟೊಂದು ಯೋಚನೆ ಮಾಡ್ತದೆ. ನಾನು ಮದ್ವೆ ಮಾಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇಯ. ಅದಕ್ಕೆ ನಾನು ಮದ್ವೆನೇ ಆಗಕ್ಕಿಲ್ಲ. ಅವ್ವ, ನೀನು ಏನು ಯೋಚನೆ ಮಾಡಬೇಡ. ನಾನು ಮದ್ವೆ ಆಗಕ್ಕಿಲ್ಲ. ನಾನು ನಿನ್ನ ಅಪ್ಪಾಜಿನ ಬಿಟ್ಟು ಎಲ್ಲೂ ಹೋಗಕ್ಕಿಲ್ಲ. ನಿಮ್ಮ ಜೊತೆಯಾಗೇ ಇರೋದು ನಾನು. <laughs> ಮಗ, ಹಂಗಂದ್ರಲ್ಲ ಆಗ್ತಿತ್ತನವ, ಹೆಣ್ಮಕ್ಳ ಗುಟ್ಮ್ಯಾಗೆ ಮದ್ವೆ ಮಾಡ್ಕೊಳ್ಳೇಬೇಕು ಕಣವ. ಸುಮ್ಕಿರು. ಇಲ್ಲ ಕಣವ, ನಾನು ಮದ್ವೆ ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ. ನೀನ್ ಆಗಕ್ಕಿಲ್ಲ ಅಂದ್ರೆ ಬಿಡೋರು ಯಾರಮ್ಮಿ? ನೋಡು, ಇನ್ನ 5 ವರ್ಷ ಹೋಗ್ಲಿ, ನಿನ್ಗೂ ಮದ್ವೆ ಮಾಡಿ ಕಳಿಸ್ತಾ ಇರ್ತೀವಿ ನಾವು. ಯಾಕೆ ನಿಮ್ಮ ಅವ್ವಯ್ಯ ಅಪ್ಪ ಹಿಂಗ್ ನಾವಿಲ್ವೇ? ಗುಂಡ ಮಂಜ ಇಲ್ವೇ? ನೋಡ್ಕೊತಾರ್ಕೊಂಡ್ ಬಿಡು. ನೀವ್ ಹೆಣ್ಮಕ್ಳು ಮದ್ವೆ ಮಾಡ್ಕೊಂಡು ಹೋಗ್ರಿ. ಏ ಹೋಗ್ ಗುಂಡಜ್ಜಿ, ನಾನ್ ಯಾಕೆ ಮದ್ವೆ ಮಾಡ್ಕೊಂಡು ಹೋಗನಿ? ನಾನ್ ಮದ್ವೆ ಮಾಡ್ಕೊಂಡು ಹೋಗಕ್ಕಿಲ್ಲಪ್ಪ. ಸುಮ್ಕಿರು ನೀನು. ನಾನಂತೂ ಮದ್ವೆ ಮಾಡ್ಕೊಂಡು ಹೋಗಕ್ಕಿಲ್ಲ. ಸರ್ ಸರ್ ಬಿಡು, ಆ ಕಾಲ ಬಂದಾಗ ನೋಡ್ಕೊಳ್ಳಮ್ಮ. ಈಗೆಲ್ಲ ಹಿಂಗೆ ಹೇಳೋದು. ಆಮ್ಯಾಕೆ ಮದ್ವೆ ಮಾಡ್ಕೊಂಡು ಹೋದ್ಮ್ಯಾಕೆ ಈ ಕಡೆ ಅಪ್ಪ ಅವ್ವ ಹೆಂಗವ್ರೆ ಅಂತ ತಿರ್ಕೊಂಡು ನೋಡಲ್ರಿ ನೀವು. ಎಲ್ಲ ನೀವು ಅವಾಗ ಗಂಡ ಮನೆ ಮಕ್ಕಳು ಅಂತ ನೀವೇ ಬ್ಯುಸಿ ಆಗ್ಬಿಡ್ತೀರಾ ಅತೆಗೆ. ಅವಳ್ದ ನಿಮ್ಮ ಅಕ್ಕ, ಅವಳು ಹಿಂಗೆ ಮಾತಾಡ್ತಿದ್ಲು. ಈಗ ನೋಡು, ಮದ್ವೆ ಹೋದ್ಲು, ಗಂಡನ ಮನೆಗೆ ಹೋದ್ಮ್ಯಾಕೆ ಅವ್ರ ಅವ್ವಯ್ಯಂಗೆ ಒಂದು ಫೋನ್ ಮಾಡವಳ. ಅದಕ್ಕೆ ನಿಮ್ಮವ್ವ ಕೋರ್ಕೊಂಡು ಕೂತಿರೋದಿಲ್ಲಿ. ಒಂದು ಫೋನ್ ಮಾಡಿಲ್ಲ ಮಗ ಅಂತ. ಇವಾಗ ಮೊದಲೆಲ್ಲ ಹಿಂಗಂತೀರ ಮದುವೆ ಮುಂಚೆ, ಅಪ್ಪಯ್ಯ ಬೇಕು ಅವಯ್ಯ ಬೇಕು, ಮದುವೆ ಮಾಡ್ಕೊಳಕ್ಕಿಲ್ಲ ಅಂತ. ಮದುವೆ ಆಗಿ ಗಂಡನ ಮನೆಗೆ ಹೋದ್ಮ್ಯಾಕೆ ತವ್ರನ್ನೇ ಮಾಡ್ತಿದ್ದೀರ. ಹಂಗೆ ಎಲ್ಲ ಹೆಣ್ಮಕ್ಳು. ಏನಿಲ್ಲ, ನಾನು ಹಂಗಲ್ಲಪ್ಪ. ನಾನು ನಮ್ಮ ಅಪ್ಪಯ್ಯ ಅವಯ್ಯನ ಜೊತೆನೇ ಇರ್ತೀನಿ. ನಾನೇನು ನಮ್ಮ ಅಪ್ಪ ಅವಯ್ಯನ ಮರೆಯಕ್ಕಿಲ್ಲ ಗುಂಡಜ್ಜಿ.
ಓ, ಇದೇ ನಮ್ಮತ್ತೆವ ಇಲ್ಲಿ ಬಂದು ಕೂತದಲ್ಲ. ಓ, ಆಗ್ಲೇ ಶಾಂತಕ್ಕನ ಜೊತೆ ಮಾತು ಇಳಿದ್ಬಿಟ್ಟದೆ ಅನ್ನು. ಅಯ್ಯೋ, ನಮ್ಮ ಅತ್ತೆಗೆ ಇನ್ನೇನು ಕೆಲಸ? ಮನೆಗೊಂದು ಬದುಕು ಮಾಡು ಅಂದರೆ ಬಂದು ಇಲ್ಲಿ ಕೂತದಲ್ಲ. ಪಾಟಿ ಪಾತ್ರೆ ಇದ್ದು ಸ್ವಲ್ಪ ಉಜ್ಕೊಡೋದಯ್ಯ ಅಂದರೆ ಬಂದು ಇಲ್ಲಿ ಕೂತದಲ್ಲ ಮಾತಾಡ್ಕೊಂಡು. ತಡಿ ಕರಿತೀನಿ. ಅತ್ತೆವ, ಅತ್ತೆವ, ಇದೇನು ಇಲ್ಲಿ ಬಂದು ಕೂತಿದ್ದೀರಿ? ಅಯ್ಯೋ, ನಾನು ಅಲ್ಲೆಲ್ಲ ಹುಡುಕ್ತಿದ್ದೆ, ಬಂದು ನೀವು ಇಲ್ಲಿ ಮರದಡಿ ಕೂತಿದ್ದೀರಾ ಶಾಂತಕ್ಕನ ಜೊತೆ ಮಾತಾಡ್ಕೊಂಡು.
ಯಾಕವ್ವ? ಯಾಕೆ ಲಕ್ಷ್ಮು? ಬಂದ ಕಣೆ ಹಿಂಗೆ. ನೀನು ಪಾತ್ರೆ ಉಜ್ಜು ಅಂತ ಹೇಳಿದ್ದ, ನಾನು ಪಾತ್ರೆ ಉಜ್ಜನ ಅಂತ ಆಚೆ ಬಂದ. ಇಲ್ಲಿ ನೋಡಿದ್ರೆ ಅವ್ವ ಮಗಳು ಯಾರಿಗೋ ಮರ್ದಾಡಿ ಬಂದು ಕೂತಿದ್ರು. ಇದ್ರು ತಡಿ ಒಸಿ ಮಾತಾಡ್ಸ್ಕೊ ಬರುವ ಅಂತ ಬಂದೆ ಕಣವ. ಉಜ್ತೀನಿ ತಕ, ಇವಾಗ ಬಂದು ಉಜ್ಕೊಟ್ಟೇನು. ಅದು ಯಾಕೆ ಅನಂತೆ, ನಾನೇ ಉಜ್ತೀನಿ. ಸುಮ್ಕುರಿ. ಇಲ್ಲಿ ಶಾಂತಕ್ಕ ಯಾಕೋ ಬೇಸರ ಮಾಡ್ಕೊ ಕೂತಿದ್ಲು, ಮಕ ಇಳ ಬಿಟ್ಕೊಂಡು. ಇದ್ಯಾಕೆ ಇವಳು ಹಿಂಗ್ ಕೂತವಳಲ್ಲ ಅಂತ ಮಾತಾಡ್ಸ್ಕೊಂಡು ಹೋಗುಮ ಅಂತ ಬಂದೆ.
ಇವನು ಶಾಂತಕ್ಕ ಸಪ್ಪು ಕೂತಿತ್ತೆ. ಯಾಕೆ ಶಾಂತಕ್ಕ, ಮೈಸನಕ್ಕಿಲ್ವೇ? ಜ್ವರ್ಗಿರ್ ಬಂದವ ಹೆಂಗೆ? ಯಾಕವ?
ಅಯ್ಯೋ, ಹಂಗೇನಿಲ್ಲ ಲಕ್ಷ್ಮಕ್ಕ, ಏನು ಆಗಿಲ್ಲ, ನಾನು ಸರಕಿ ಇವ್ನಿ. ಅಯ್ಯೋ, ಏನಿಲ್ಲ ಕಣವ, ಅವಳು ಮಗಳನ್ನ ಮದುವೆ ಮಾಡ್ಕಳಿಸಿದ್ಲಲ್ಲ, ಇವತ್ತಿನ ಮಗಳು ಅಳಿಯ ಇದ್ರಲ್ಲ, ಗಂಡನ ಮನೆಗೆ ಹೋದ್ಲಲ್ಲ ಸುಷ್ಮಾ, ಅದಕ್ಕೆ ಬೇಸರ ಮಾಡ್ಕೊಂಡು ಕೂತವಳೆ. ನಾದೇ ಶಾಂತ ಏನಂತಾಳಂದ್ರೆ, ಅಯ್ಯೋ ನನ್ಗೆ ಎರಡು ಹೆಣ್ಮಕ್ಳೆಯ, ನಾಳೆ ದಿನ ನಮ್ ಕುಸ್ಮಂಗು ಮದುವೆ ಮಾಡಿದ್ರೆ ಅವಳು ನಮ್ ಬಿಟ್ಟೋಯ್ತಾಳೆ, ಮುಂದಕ್ಕೆ ನಮ್ಗೆ ಯಾರ್ ದಿಕ್ಕು ಅಂತ ಯೋಚನೆ ಮಾಡ್ಕೊಂಡ್ ಕೂತವಳೆ. ಅದಕ್ಕೆ ನಾನು ಸಮಾಧಾನ ಮಾಡುವ ಅಂತ ಬಂದೆ. ಅಷ್ಟಾಕೆ ನೀನೇ ಬಂದೆ.
ಓ ಹಂಗ, ಅಯ್ಯೋ ಯಾಕೆ ಯೋಚನೆ ಮಾಡ್ತೀಯ ಬಿಡು ಶಾಂತಕ್ಕ, ನಾವಿಲ್ವೇ? ಮದುವೆ ಮಾಡಿ ಕಳಿಸಿದ್ರೆ ಹೆಣ್ಮಕ್ಳಿಗೆ ನಾವಿಲ್ವೇ? ಅಯ್ಯೋ ಗುಂಡ ಮಂಜ ಇಲ್ವೇ ಶಾಂತಕ್ಕ? ಅಯ್ಯೋ ನಿನ್ನನ್ನು ತೋಚ್ಕೊಬಿಟ್ಟವ್ರೆ ಅವರು, ನನ್ನನ್ನು ಬಿಟ್ರು ನಿನ್ ಬಿಡಲ್ಲ ಬಿಡು. ನಮ್ಮ ಗುಂಡ ಅಂತೂ ಅಯ್ಯೋ ನೀನು ಮಾಡೋ ಸಾರಿಗೆ ಓಡ್ ಓಡ್ ಬರ್ತಾನೆ ಅವಳು. ಅವ್ನು ಬೇಕಾದ್ರೆ ನೀನೇ ನಿನ್ನ ಮನೇಲೇ ಇದ್ಬಿಡ್ತಾನೆ. ನೀನು ಯಾಕೆ ಯೋಚನೆ ಮಾಡಿ ಸುಮ್ಕಿರು, ನಾವಿಲ್ವೇ? ನಮ್ಮ ಮಕ್ಕಳಿಲ್ವೇ ನಿಮ್ ನೋಡ್ಕೊಳಕ್ಕೆ? ನೀನು ಯಾಕೆ ಯೋಚನೆ ಮಾಡಿ?
ಆ ಲಕ್ಷ್ಮಕ್ಕಯ್ಯ, ನಾನೇ ಇದೀನಲ್ಲ, ನಮ್ಮಪ್ಪಯ್ಯ ನಾನೇ ನೋಡ್ಕೋತೀನಿ.
<laughs> ಏನಮ್ಮಿ, 7 ದಿನ ಅಂತ ನೋಡ್ಕೋತೀಯಮ್ಮಿ ನೀನು? ನಿನ್ಗೂ ಮದುವೆ ಮಾಡಿದ್ರೆ ನೀನು ಗಂಡನ ಮನೆಗೂ ಹೋಯ್ತಿ, ಸುಸ್ಮಕ್ಕ ಹೋಗಿಲ್ವಾ ಹಂಗೆ ನೀನು ಹೋಯ್ತಿ. ಆಮ್ಯಾಕೆ ಯಾರು ನೋಡ್ಕೊಳ್ಳೋರು? ನಾವೇ ಕಣೆ ನೋಡ್ಕೊಳ್ಳೋದು.
ಏನಿಲ್ಲ, ನಾನು ಮದ್ವೆ ಎಲ್ಲ ಆಗಕ್ಕಿಲ್ಲ, ನಾನು ನಮ್ಮಪ್ಪಯ್ಯ ಅವನ ಜೊತೆನೇ ಇರ್ತೀನಿ. ಅವ್ರನ್ನ ನೋಡ್ಕೊಂಡು.
<laughs> ನೀನು ಇರ್ತೀನಿ ಅಂದರೆ ಯಾರವ ನೀನು ಇರ್ಸ್ಕೊಳ್ಳೋರು? ಈಗ ಸುಸ್ಮಂಗೆ ಹೆಂಗೆ ಮದುವೆ ಮಾಡಿ ಕಳಿಸ್ದ್ವು ಹಂಗೆ ನಿನಗೂ ಮದುವೆ ಮಾಡಿ ಕಳಿಸ್ತೀವಿ. ಹೆಣ್ಮಕ್ಳನ್ನ ದೊಡ್ಡವರಾದ್ಮೇಲೆ ಮನ್ಯಾಗ ಮಾಡ್ಕೊಳಕ್ಕಿಲ್ಲ ಕಣವ.
ಅಯ್ಯೋ ಬೇಡ ಬಿಡು, ಮದ್ವೆ ಮಾಡಿದ್ಮೇಲೆ ಗಂಡನ್ನ ಕರ್ಕೊಬಂದು ನಮ್ಮ ಮನೆಯಾಗೆ ಇರ್ಸ್ಕೊಂಡ್ರಾಯ್ತು.
ಓ ಅದು ಸರಿ ಅನ್ನು. ಗಂಡನ್ನೇ ಕರ್ಕೊಬಂದು ಇರ್ಸ್ಕೊಳಕ್ಕೆ ಆರಪ್ಪ ಯಾವಯ್ಯ ಬಿಟ್ರಲ್ಲ ನಮ್ಮೆ. ಆರಪ್ಪ ವಯ್ಯ ನಿಮ್ಮ ಮನೆಗೆ ಬಂದು ಗಂಡನ ಮಗುನ ಕಳಿಸ್ಬಿಡ್ತಾರ ಅವರು. ಸುಮ್ಕಿರು, ಏನೋ ಮಾತಾಡ್ಬೇಡ.
ಏನಿಲ್ಲ, ನಾನು ಮದ್ವೆ ಅಂತೂ ಆಗಕ್ಕಿಲ್ಲ. ಮದ್ವೆ ಆಗಬೇಕು ಅಂದ್ರೆ ನಮ್ಮ ಮನೆಗೆ ಬಂದು ಇದ್ರೇನೆ ಗಂಡು ನಾನ್ ಮದ್ವೆ ಆಗೋದು ಆಟೆಯ.
ಹ್ಞೂ ಸರ್ ಸರ್ ಬಿಡು, ಹಂಗೆಯೇ ಮಾಡುವಂತೆ. ಅವಾಗ ನಿಮ್ಮ ಅಪ್ಪಯ್ಯ ವಯ್ಯಂಗು ಜೊತೆ ಆಯ್ತದೆ.
ಅದ್ಯಾಕೊಂಡಜ್ಜಿ, ಯಾವಾಗ್ಲೂ ಹೆಣ್ಮಕ್ಳೇ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಬೇಕು, ಗಂಡ್ ಮಕ್ಳನ್ನ ಕರ್ಕೊ ಬಂದು ಹೆಣ್ಮಕ್ಳ ಮನೆಗೆ ಇಟ್ಕೊಂಡ್ರೆ ಆಗಕ್ಕಿಲ್ವೇ? ನಾವೇ ಯಾಕೆ ಗಂಡನ ಮನೆಗೆ ಹೋಗ್ಬೇಕು? ಅವರೇ ಬಂದು ಹೆಂಡತಿ ಮನೆಗೆ ಯಾಕೆ ಇರಕ್ಕಿಲ್ಲ?
ಇದ್ ಯಾರು ಇದೆಲ್ಲ ಮಾಡಿರೋದು? ಓ, ಸರಿ ಇಲ್ಲ ಇದು. ಅದಂಗೆ ಕಣವ ಕುಸುಮ, ಅವಾಗಿಂದವ ನಡ್ಕೊಂಡ್ ಬಂದಿರೋ ಪದ್ಧತಿ ಅದು. ಹೆಣ್ಮಕ್ಳು ಅಂತ ಅಂದಮೇಲೆ ನಾವು ಹುಟ್ಟದ ಮನೆ ಮೇಲೆ, ಹುಟ್ಟದ ಮನೆಗೆ ಇಂದ ಹೋಗಿ ಗಂಡನ ಮನೆಗೆ ಮೆಟ್ಟಿ ಅಲ್ಲಿಯ ನಮ್ಮ ಸಂಸಾರನ ಶುರು ಮಾಡ್ಬೇಕು ಕಣವ. ನಮಗೂ ಮಕ್ಳು ಮರಿ ಅಂತ ಆಯ್ತದೆ, ಅವ್ರನ್ನ ನಾವು ಬೆಳೆಸ್ಬೇಕು ಕಣವ. ನಾವು ಹುಟ್ಟಿರೋದೇ ಇನ್ನೊಂದು ಮನೆ ದೀಪ ಬೆಳಗ ಕಣವ. ಯಾನಿಲ್ಲ ಅತ್ತೆಗೆ, ನಾನಂತೂ ಹೋಗಕ್ಕಿಲ್ಲ, ನೋಡ್ತಾ ಇರ್ರಿ. ಇಲ್ಲಾಂದ್ರೆ ನನ್ನ ಮದ್ವೆನೇ ಆಗಕ್ಕಿಲ್ಲ. ಆಟೆಯ.
ಹ್ಞೂ, ನೋಡ್ತೀನಿ ಕಣ್ ಹೇಳಮ್ಮಿ, ಅದು ಹೆಂಗ್ ನೀನು ಮದುವೆ ಆಗಕ್ಕಿಲ್ಲ ಅಂತ. ಈಗೆಲ್ಲ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಅನ್ನೋರು, ಆಮ್ಯಾಕೆ ದೊಡ್ಡರಾದ್ಮೇಲೆ ಮದುವೆ ಮಾಡ್ಕೊಂಡು ತವ್ರ ಮನೆ ಕಡೆ ತಿರ್ಗು ನೋಡ್ದಿರ ಹೋಯ್ತಾ ಇರ್ತೀರ. ನೀನು ಆಟೆಯ, ನಾನು ಆಟೆಯ, ನಿಮ್ಮ ಅವ್ವನೂ ಆಟೆಯ, ಇಲ್ಲಿ ಕೂತಿಲ್ವ ನಮ್ಮತ್ತೆ ಅವರು ಆಟೆಯ, ಎಲ್ಲ ಹೆಣ್ಮಕ್ಳು ಬದುಕೆ ಇಟ್ಟು. <laughs> ಸರಿ ಸರಿ ಬಿಡ್ರಿ, ಈಗ ಯಾಕ ಮಾತು? ನಮ್ಮ ಕುಸುಮ ಮದುವೆ ಆಗಕ್ಕೆ ಇನ್ನು 5 ವರ್ಷ ಆದ್ರೂ ಬೇಕು, ಅವಾಗ ಮಾತಾಡ್ಕೊಳಕ್ಕೆ ಮಾತಾಡ್ಕೊಳ್ಳುಮ. ಇವಾಗ ಯಾಕ ಮಾತು? ನಡ್ರಿ, ಮನೆಗೆ ಬಂದೀವ್ರಿ, ನಡ್ರಿ, ಕಾಪಿ ಕಾಯಿಸ್ಕೊಟ್ಟೇನು ಕುಡೀವ್ರಂತೆ. ಗುಂಡವ್ವ, ಲಕ್ಷ್ಮಕ್ಕಯ್ಯ, ನಡೀರಿ. ಅಯ್ಯೋ ಬೇಡ ಕಣ್ ಶಾಂತಕ್ಕ, ಈಗಷ್ಟೇ ಯಾ ಕಾಪಿ ಕುಡ್ದಿ? ಕಾಪಿ ಮಾಡ್ಕೊಟ್ಟ ನಮ್ಮತ್ತೆ ಕುಡ್ದು, ಪಾಸಿ ಪಾತ್ರೆ ಐತೆ ತಿಕ್ಕೊಡತ್ತೆ, ನಾನು ಬಟ್ಟೆ ಒಗ್ದಾಕ್ತೀನಿ ಅಂತ ಹೇಳ್ದೆ. ಹೊಸಿ ನೀರಿಗೆ ಬೇರೆ ಹೋಗ್ಬೇಕಿತ್ತು, ಕುಡಿಯೋ ನೀರು ಖಾಲಿ ಆಗದ, ಬಾವಿ ಹತ್ರ ಹೋಗಿ ತರಬೇಕು. ಆಮೇಲೆ ಹೊಲ್ದತ್ರ ಬಾ ಅಂದ್ರು ನಮ್ಮ ಮನೆಯಪ್ಪ, ಅದ್ಯಾಕೋ ಹೊಸಿ ಕೆಲಸದೇ ಹೊಲ್ದತ್ರ ಬಾರಮ್ಮಿ ಅಂದ್ರ, ಅಲ್ಲಿಗೆ ಬೇರೆ ಹೋಗ್ಬೇಕು. ಅದಕ್ಕೆ ಹೊತ್ತಿಗೆ ಅಡುಗೆ ಮಾಡಿಟ್ಬಿಟ್ಟು ಹೋಯ್ತೀನಿ ಹೊಲ್ದ ಹತ್ರಕ್ಕೆ. ಬಟ್ಟೆ ಐತೆ, ಬಟ್ಟೆ ಎಲ್ಲ ಸೆಣ್ಬಿಟ್ಟು. ಅದಕ್ಕೆ ಕಣಕ್ಕ, ಬೇಡ, ಈಗ ತಾನೇ ಕಾಪಿ ಆಯಿತು, ಹೋಗು ನೀನು. ಅದೇನು ಕ್ಯಾಮ್ ಇದೆ ನೋಡ್ಕೊ. ಸುಮ್ಮನೆ ಯಾಕೆ ಯೋಚನೆ ಮಾಡಿ, ಹೆಣ್ಮಕ್ಳು ಅಂತ ಹುಟ್ಮೇಲೆ ಕಳಿಸ್ಲೇ ಅಲ್ವೇ, ಕಳಿಸ್ಲೇಬೇಕಲ್ವೇ ಮದುವೆ ಮಾಡಿ. ಸುಮ್ಮನಾಗು, ಚೆನ್ನಾಗೇ ಇರ್ತಾಳೆ ಸುಷ್ಮಾ. ಏನೋ ಹೊಸಿ ಇದು ಬ್ಯುಸಿ ಇರ್ತಾಳೋ ಎಂಥದೋ, ಅದಕ್ಕೆ ಫೋನ್ ಮಾಡಿಕ್ಕಿಲ್ಲ. ಹೊಸಿ ಫೋನ್ ಮಾಡು, ಇನ್ನೊಂದು ಸ್ವಲ್ಪ ಫೋನ್ ಮಾಡಿ ಮಾತಾಡ್ಸು. ಇಲ್ಲ ಒಂದು ಹೆಜ್ಜೆ ಇಲ್ಲೇ ತಾನೇ ಪಕ್ಕದೂರ್ಗೆ ಹೋಗಿ ನೋಡ್ಕೊ ಬಂದ್ರು ಆಯಿತು. ಅದಕ್ಕೆ ಯಾಕೆ ಬೇಸರ ಮಾಡ್ಕೊಂಡು, ಬುಟ್ಟಾಕು.
ಹ್ಞೂ ಕಣ್ ಲಕ್ಷ್ಮಕ್ಕಯ್ಯ, ಏನು ಮಾಡೋಕ್ಕಾಯ್ತದೆ? ಸರಿ, ನನಗೂ ಬದುಕದೆ. ನನಗೆ ಹಿಂಗೆ ಯಾಕೋ ಸುಷ್ಮಾಗೆ ಅಪ್ನ ಬಂದ್ಲ, ಅದಕ್ಕೆ ಬಂದು ಇಲ್ಲಿ ಕೂತ್ಕೊಂಡೆ. ಆಮ್ಯಾಕೆ ನಮ್ಮ ಕುಸುಮ ಬಂದ್ಲು, ಆಮೇಲೆ ಗುಂಡವ್ವ ಬಂತು, ಆಮ್ಯಾಗ ನೀನು ಬಂದೆ ನೋಡು. ಸರ್ಕೊಂಡ್ಬಿಡು, ನನಗೂ ಕ್ಯಾಮೆದೆ.
ಏನ್ ಲಕ್ಷ್ಮಕ್ಕಯ್ಯ, ಇವತ್ತು ಅಕ್ಷಯ ಅಲ್ವೇ? ಪೂಜೆ ಗೀಜೆ ಮಾಡ್ದೋ ಹೆಂಗೆ? ವರ್ಷ ವರ್ಷನೂ ಬಂಗಾರ ತತ್ತೀರಿ ನೀವು ಹೋಗಿ, ಇವತ್ತೇನು ತರ್ಲಿಲ್ವೇ ಬಂಗಾರವ?
ಯಾರು ಇವತ್ತು ಅಕ್ಷಯವ? ಅಯ್ಯೋ ನೋಡು, ಸುಷ್ಮಾ ಹೋಗಿದ್ದಿದ್ದಕ್ಕೆ ನನಗೆ ಏನು ಗೊತ್ತಿಲ್ಲ ಕಣವ, ಎಲ್ಲ ಮರ್ತದಂಗಾಗದೆ. ಇವತ್ತು ಅಕ್ಷಯನ್ವೇ, ಬಸವ ಜಯಂತಿಯೇ? ಹೋಗ್ಬೇಕಂಗಾರೆ. ಅಯ್ಯೋ ತಡಿಯವ ಹಂಗಾರೆ. ಬಿರ್ಬಿರ್ನೆ ಮನೆಯೆಲ್ಲ ಒತ್ತ ಮಪ್ಪ ಮಾಡಿ, ಸ್ನಾನ ಮಾಡಿ ಪೂಜೆ ಮಾಡಿ ಹೋಯ್ತೀನಿ. ಏನಾರು ತತ್ತೀನಿ. ಬಂದಿಯ ನೀನು? ಏನಾರ ತಗೊಂಡಿಯೇ? ಬಾ, ಹೋಗಿ ಬರುಮ.
ಅಯ್ಯೋ ಕೇಳುನಿ ನಮ್ಮ ಮನೆಯಪ್ಪನ್ನ, ಅಯ್ಯೋ ದುಡ್ಡಿಲ್ಲ ಕಣಮ್ಮಿ ಅಂತ ಹೇಳ್ತಿತ್ತು.
ಏನ್ ಮಾಡೋದು? ಏನಾರು ತರ್ಬೇಕಲ್ವೇ?
ಹ್ಞೂ, ಏನಾರು ತಗೊಳ್ಳುವಂತೆ ಬಾ. ಬಂಗಾರ ಅಲ್ದಿದ್ರೇನು, ಬೆಳ್ಳಿಯಾರು ತಗೋಬೋದಲ್ಲ. ನಡಿ ಹೋಗುಮ. ಗುಂಡವ್ವ, ನಡೀರಿ, ಹೋಗಿ ಬರುಮ ಒಂದ್ ಹೆಜ್ಜೆ. ಏನಾರು ತಗೊಂಡ್ ಬಂದ್ರೆ ಆಯ್ತಪ್ಪ. ಅಯ್ಯೋ, ಯಾವನಮ್ಮಿ ಕೊಂಡ್ಕೊಳ್ಳೋದು ಈಗ ಬಂಗಾರನ? ಇವ್ಡೊಂದು ರೇಟ್ ಆಗದೆ. ತಕೊಂಡ್ ಬೆಳ್ಳಿನ ಏನಾರು ತಂದ್ರೆ ಆಯ್ತು ಕಣ್, ನಡೀರಿ.
ಸರಿ ಹಂಗಾದ್ರೆ ನಮ್ಮ ಅತ್ತೆನೇ ಹೇಳ್ತಲ್ಲ, ಇನ್ನೇನು. ಸರಿ ಈಗ ಶಾಂತಕ್ಕ, ಬಿರ್ಬಿರ್ನೆ ನೀನು ಸ್ನಾನ ಮಾಡಿ ರೆಡಿಯಾಗು, ಪೂಜೆ ಮಾಡಿ. ನಾನು ಹೋಗಿ ಅದೇನು ಹೊಲ್ದತ್ರ ಹೊಸಿಕ್ ಬಾ ಅಂತ ಹೋಗ್ಬಿಟ್ಟು ಕೇಳ್ಕೊಂಡು ಬಿರನೆ ಬರ್ತೀನಿ. ಹೋಗಿ ಬಂದ್ಬಿಡುಮ.
ಸರಿ ಕಣ, ನೀನು ಹೋಗಿ ರೆಡಿಯಾಗು, ಬಿರ್ನೆ ಬಾ. ನಾನು ಹೋಗಿ ಪೂಜೆ ಎಲ್ಲ ಮಾಡಿ ರೆಡಿಯಾಗಿರ್ತೀನಿ. ಹೋಗಿದ್ದು ಏನಾದ್ರು ತಗೊಂಬರುಮ. ಅವ್ವ, ನಾನು ಬರ್ತೀನಿ, ನಾನು ಬರ್ತೀನಿ ಕಣವ್ವ.
ಏ, ಸರಿ ಬಿಡವ್ವ, ಕರ್ಕೊಂಡು ಹೋಯ್ತೀನಿ ಕಣ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶಾಂತ ಮಗಳು ಅಳಿಯಿಂದ ಮನೆಗೆ ಕಳ್ಸಿದ್ಮ್ಯಾಕೆ ಬೋ ಬೇಸರ ಆಗಿದ್ಲು. ಏನ್ ಮಾಡೋಕ್ಕಾಯ್ತದೆ? ಹೆಣ್ಮಕ್ಳು ಅಂದ್ಮ್ಯಾಕೆ ಒಂದಲ್ಲ ಒಂದಿನ ಮದುವೆ ಮಾಡಿ ಕಳಿಸ್ಲೇಬೇಕಲ್ವೇ? ಅದಕ್ಕೆ ಬೇಸರ ಮಾಡ್ಕೊಂಡ್ರಾಯ್ತದ, ಏನು ಮಾಡೋಕ್ಕಾಗಲ್ಲ. ಹೋಗ್ಲಿ ಬಿಡು. ಅದಕ್ಕೆ ಅವಶ್ಯ ಸಮಾಧಾನ ಮಾಡುವ ಅಂತ ಬಂದು. ಇವಾಗ ಅಕ್ಷಯ ಬೇರೆ ಇವತ್ತು ಬಸವ ಜಯಂತಿ. ಒಸಿ ಯಾವ್ದಾದ್ರು ಒಡವೆ ತರಬೇಕು, ಒಳ್ಳೇದಾಯ್ತದಂತೆ. ಅದಕ್ಕೆ ನಾವು ಹೋಗಿದ್ ಬರ್ತೀವಿ. ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ನ ನೋಡ್ರಿ. ಹಂಗೆಯ ನಮ್ದು ಇನ್ನೊಂದು ಚಾನಲ್ ಅದೇ, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಮಕ್ಕಳದು. ಅದು ಪ್ರಮೋಸ್ ಕ್ರಿಯೇಷನ್ ಅಂತ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ. ದಯವಿಟ್ಟು ಅದು ಚಾನಲ್ಗೆ ಹೋಗಿ ವಿಡಿಯೋಸ್ನ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀವಿ. ಸರಿ ವೀಕ್ಷಕರೇ, ಬರ್ತೀವಿ. ಗೊತ್ತಾಯ್ತದೆ, ಮನೆಯಾಗೆ ಬೋ ಕೆಲಸ ಅದೇ. ಕೆಲಸವೆಲ್ಲ ಮುಗಿಸ್ಕೊಂಡು ಒಡವೆ ಅಂಗಡಿಗೆ ಹೋಗ್ಬೇಕು. ಏನಾರು ಬೆಳ್ಳಿನೋ ಬಂಗಾರವೋ ತಗೊಳ್ಳೋದು. ಯಾವಣ ಆಯ್ತಿತ್ತೋ ಅದು ತಗೊಬರ್ತೀವಿ. ಸರಿ ಬರೋಣ. ಧನ್ಯವಾದಗಳು ವೀಕ್ಷಕರೇ.